ರಾಷ್ಟ್ರದಾದ್ಯಂತ ಪ್ರತಿ 6 ನಿಮಿಷಕ್ಕೊಮ್ಮೆ ದಲಿತರ ಮೇಲೆ ದೌರ್ಜನ್ಯ ನಡೆಯುತ್ತಿದೆ. ಈ ದೌರ್ಜನ್ಯ ತಡೆಯಲು ಬಿಜೆಪಿ ಸರ್ಕಾರದಿಂದ ಸಾಧ್ಯವಾಗ್ತಾ ಇಲ್ಲ. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ದುರ್ಬಲಗೊಳಿಸುತ್ತಿರುವ ಬಿಜೆಪಿ ಮತ್ತು ಬ್ರಾಹ್ಮಣಶಾಹಿ ಮತ್ತು ಮನುವಾದಕ್ಕೆ ಪ್ರೋತ್ಸಾಹ ನೀಡ್ತಾ ಇದೆ ಎಂದು ಡಿಎಸ್ಎಸ್ ರಾಜ್ಯ ಸಂಚಾಲಕ ಡಿಜಿ ಸಾಗರ್ ಅವರು ಆರೋಪ ಮಾಡಿದರು. ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೋದಿ ಸರ್ಕಾರ 96% ಪ್ರಕರಣ ಬಾಕಿ ಉಳಿಸಿಕೊಂಡು ಗಹಗಹಿಸಿ ನಗ್ತಾ ಇದೆ, ಹಿಂದೂ ರಾಷ್ಟ್ರದ ಲಕ್ಷಣ ತೋರಿಸ್ತಾ ಇದೆ. ಆದ್ರಿಂದ ಇಂತಹ ದಲಿತ ವಿರೋಧಿ ಬಿಜೆಪಿಗೆ ಮತ ನೀಡದೆ ತಿರಸ್ಕರಿಸಬೇಕು ಎಂದು ಆಗ್ರಹ ಮಾಡಿದರು. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದಾಗಿನಿಂದ ನಿರುದ್ಯೋಗ ಸಮಸ್ಯೆ ಉಲ್ಬಣಗೊಂಡಿದೆ. ವರ್ಷಕ್ಕೆ 1 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇನೆಂದು ಹೇಳಿದ್ರು. ಆದರೆ ಇದ್ದ ಉದ್ಯೋಗವನ್ನ ಖಾಸಗೀಕರಣ ಆದರೆ ಇದ್ದ ಉದ್ಯೋಗವನ್ನು ಕೂಡ ಕಸಿದುಕೊಂಡಿದ್ದಾರೆ. ಸಂವಿಧಾನ ಮತ್ತು ಮೀಸಲಾತಿಗೆ ಸ್ಫೂರ್ತಿ ನೀಡ್ತಾ ಇಲ್ಲ. ಕ್ರಮೇಣವಾಗಿ ಸಂವಿಧಾನದ ಆಶಯ ಮೊಟಕುಗೊಳಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಪೆಟ್ರೋಲ್ ಬೆಲೆ 100ರ ಗಡಿ ದಾಟಿದೆ, ಸಿಲಿಂಡರ್ ಬೆಲೆ 1000 ದಾಟಿದೆ. ರಾಜ್ಯದ ಪಾಲಿನ ತೆರಿಗೆ ನೀಡಲಿಲ್ಲ, ಶ್ರಮಿಕ ವರ್ಗದವರಿಗೆ ಬೆಲೆ ಇಲ್ಲ. ಒಟ್ಟಿನಲ್ಲಿ ಸಂವಿಧಾನ ವಿರೋಧ ನಡೆ ಬಿಜೆಪಿ ಸರ್ಕಾರ ಅನುಸರಿಸುತ್ತಿದೆ. ದೇಶ ಪ್ರಬುದ್ಧ ಆಗಬೇಕು, ಜನರ ಜೀವನ ಮಟ್ಟ ಸುಧಾರಣೆಯಾಗಬೇಕಾದರೆ ಕಾಂಗ್ರೆಸ್ಗೆ ಮತ ನೀಡಿ ಎಂದು ಮನವಿ ಮಾಡಿದರು. ದಲಿತ ಸಂಘರ್ಷ ಸಮಿತಿ ಸಂಪೂರ್ಣವಾಗಿ ಕಾಂಗ್ರೆಸ್ಗೆ ಬೆಂಬಲ ನೀಡ್ತಾ ಇದೆ. ಹಾಗಾಗಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆಗೆ ಗೆಲ್ಲಿಸಿ ಎಂದು ಡಿಜಿ ಸಾಗರ್ ಅವರು ಈ ಮೂಲಕ ಕರೆ ನೀಡಿದರು. ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಮಾರುತಿ ಬೋದೆ ಮಾತನಾಡಿದರು. ಇದೇ ವೇಳೆ ಸಂವಿಧಾನ, ಪ್ರಜಾಪ್ರಭುತ್ವ ವಿರೋಧಿ ಕೋಮುವಾದಿ ಪಕ್ಷಗಳನ್ನ ಧಿಕ್ಕರಿಸಿ ಜನಪರ ಚಿಂತನೆ ಪಕ್ಷ ಬೆಂಬಲಿಸಿ ಎಂಬ ಮತದಾರರ ಜಾಗೃತಿ ಕರಪತ್ರ ಬಿಡುಗಡೆ ಮಾಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಜಿಲ್ಲಾ ಸಂಚಾಲಕ ಅರುಣ್ ಪಟೇಲ್, ಜಿಲ್ಲಾ ಸಂಘಟನಾ ಸಂಚಾಲಕ ಅಶೋಕ್ ಗಾಯಕ್ವಾಡ್, ರಾಜು ವಾಗ್ಮಾರೆ, ತಾಲೂಕು ಸಂಚಾಲಕ ರಮೇಶ್ ಬೆಲ್ದಾರ್, ಜರಪ್ಪ ವರ್ಮಾ, ರಾಹುಲ್ ಹಾಲ್ಹಿಪ್ಪರ್ಗ, ಶಿವರಾಜ್ ತಡಪಳ್ಳಿ, ವಾಮನ್ ಮೈಸಲ್ಗಿ, ಸತೀಶ್ ರತ್ನಾಕರ್ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಎಲ್ಲ ಮಾಧ್ಯಮ ಮಿತ್ರರನ್ನು ನಾನು ಈ ಪತ್ರಿಕಾಗೋಷ್ಠಿಗೆ ಇನ್ನೊಮ್ಮೆ ಸ್ವಾಗತಿಸ್ತಾ, ಇವತ್ತಿನ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ 18ನೇ ಲೋಕಸಭಾ ಚುನಾವಣೆ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಕೂಡ ಎರಡು ಹಂತಗಳಲ್ಲಿ ಚುನಾವಣೆ ನಡೀತಾ ಇದೆ. 26 ಏಪ್ರಿಲು ಮತ್ತು ಮೇ 7ನೇ ತಾರೀಕು ಕೂಡ 28 ಲೋಕಸಭಾ ಚುನಾವಣೆ ಮತದಾನ ನಡೀತಾ ಇದೆ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕಳೆದ 4 ದಶಕಗಳ ಕಾಲ ಕರ್ನಾಟಕದಲ್ಲಿ ಶೋಷಿತರ, ಆದಿವಾಸಿಗಳ, ಬಡವರ, ಹಿಂದುಳಿದವರ ಏಳಿಗೆಗಾಗಿ ಅವರ ಮೌಢ್ಯತೆ ಮತ್ತು ಮೂಢನಂಬಿಕೆ, ಅಂಧಶ್ರದ್ಧೆಯ ಒಂದು ಜಾಗೃತಿಗಾಗಿ, ಸಂವಿಧಾನದತ್ತವಾಗಿರ್ತಕ್ಕಂಥ ಅವರ ಹಕ್ಕುಗಳಿಗಾಗಿ ಜಾಗೃತಿ ಮಾಡ್ತಾ ಅವರ ಹಕ್ಕುಗಳನ್ನು ಅವರೇ ಪಡಿಬೇಕು ಅಂತಕ್ಕಂಥ ಒಂದು ಒಗ್ಗಟ್ಟನ್ನು ಈ ಒಂದು ಜನಾಂಗಗಳಲ್ಲಿ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ರಲ್ಲಿ ಮಾರುತಿ ಬಹುದೇವ್ ರಾಜ್ಯ ಸಂಘಟನಾ ಸಂಚಾಲಕರು ಮತ್ತು ನಾನು ಅನೇಕರು ಇನ್ನೂ 40 ವರ್ಷಗಳ ಕಾಲನೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡೋದ್ರ ಜೊತೆಗೇ ಶೋಷಿತ ಜನಾಂಗರ ಏಳಿಗೆಗಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಇಂಥ ಸಂದರ್ಭದಲ್ಲಿ ಅನೇಕ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗಳನ್ನು ನಾವು ಎದುರಿಸಿದ್ದೀವಿ. ಆದರೆ ಇದು 18ನೇ ಲೋಕಸಭಾ ಚುನಾವಣೆ ಬಹಳ ಭಿನ್ನತೆಯಿಂದ ಮತ್ತು ಬಹಳ ಗಾಂಭೀರ್ಯತೆಯಿಂದ ಕೂಡಿರ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ ಶೋಷಣೆಗೆ ಒಳಗಾಗಿರ್ತಕ್ಕಂಥ, ಸಾವಿರಾರು ವರ್ಷಗಳಿಂದ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ, ವಂಚನೆಗೆ ಒಳಗಾಗಿರ್ತಕ್ಕಂಥ, ಅದು ಶೈಕ್ಷಣಿಕವಾಗಿರ್ಬೋದು, ಸಾರ್ವತ್ರಿಕ ಜಾಬ್ಗಳಲ್ಲಾಗಿರ್ಬೋದು, ಸಾರ್ವಜನಿಕವಾಗಿ ಅವರ ಪಾರ್ಟಿಸಿಪೇಷನ್ ಆಗಿರ್ಬೋದು, ಇವೆಲ್ಲನೂ ಕೂಡ ಹಿಂದೂ ಚಾತುರ್ವರ್ಣ್ಯ ಕುತಂತ್ರಕ್ಕೆ ಒಳಗಾಗಿ ಈ ಮಹಾ ದೊಡ್ಡದಾಗಿರ್ತಕ್ಕಂಥ ಸಮುದಾಯಗಳಿಗೆ ಅತ್ಯಂತ ಘೋರ ಅನ್ಯಾಯನಾಗಿತ್ತು. ನಮ್ಮ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಜಾರಿಯಾಗಿ 75 ವರ್ಷಗಳಾಯಿತು. ಈ 75 ವರ್ಷಗಳಲ್ಲಿ ಈ ಜನಾಂಗಗಳಿಗೆ ಶಿಕ್ಷಣದ ಅವಕಾಶಗಳನ್ನು ಮತ್ತು ಸಾರ್ವತ್ರಿಕವಾಗಿ ಸರ್ಕಾರಿ ವಲಯಗಳಲ್ಲಿ ಜಾಬ್ಗಳನ್ನು ಮತ್ತು ಸಾರ್ವಜನಿಕವಾಗಿ ಅವರ ಪ್ರವೇಶವನ್ನು ಕೂಡ ಈ ಸಂವಿಧಾನವನ್ನು ಕಲ್ಪಿಸಿಕೊಟ್ಟಿದೆ. ಅನೇಕ ಕೇಂದ್ರದಲ್ಲಿ ಮತ್ತು ರಾಜ್ಯಗಳಲ್ಲಿ ಸರ್ಕಾರವು ಪಕ್ಷಗಳಿಂದ ಕಾಂಗ್ರೆಸ್ ಪಕ್ಷನೂ ರೂಲ್ ಮಾಡ್ತು, ಅದು ಬಿಜೆಪಿ ಪಕ್ಷನೂ ರೂಲ್ ಮಾಡ್ತು. ಆದರೆ ಇವತ್ತು 2014ರಲ್ಲಿ ಮಾನ್ಯ ಮೋದಿಜಿಯವರ ಪ್ರಧಾನಮಂತ್ರಿ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದ ಶೋಷಿತ ಜನಾಂಗಗಳಿಗೆ, ಅಸಂಖ್ಯಾತ ಕಾರ್ಮಿಕರಿಗೆ ಯಾವುದೇ ಒಂದು ಪರಿಣಾಮಕಾರಿಯಾಗಿರ್ತಕ್ಕಂಥ ಅವರ ಜೀವನ ರೂಪಿಸ್ತಕ್ಕಂಥ ಸಂವಿಧಾನದತ್ತವಾಗಿರ್ತಕ್ಕಂಥ ಅವಕಾಶಗಳನ್ನು ಕೂಡ ನಿರಾಕರಣೆ ಮಾಡಲ್ಪಟ್ಟು ಉದಾಹರಣೆ, ಶಿಕ್ಷಣದಿಂದ ವಂಚಿತ ಆಗಿರ್ತಕ್ಕಂಥ ದುರ್ಬಲ ವರ್ಗಗಳ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನ ಸ್ಕಾಲರ್ಶಿಪ್ಪನ್ನು ಕೊಡ್ತಾಯಿದ್ದರು. ಅದು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ BJP ಸರ್ಕಾರ ಶಿಷ್ಯ ವೇತನವನ್ನೇ ಕುಂಠಿತಗೊಳಿಸ್ತು. ಸುಮಾರು 5.5 ಲಕ್ಷ ವಿದ್ಯಾರ್ಥಿಗಳಿಗೆ, ಅಂದರೆ ಗೌರ್ಮೆಂಟ್ ಆಫ್ ಇಂಡಿಯಾ ಸ್ಕಾಲರ್ಶಿಪ್ಪು 60% ಕೇಂದ್ರ ಸರ್ಕಾರ ಕೊಟ್ಟರೆ ಇನ್ನು 40% ರಾಜ್ಯ ಸರ್ಕಾರಗಳು ಕೊಡ್ತವೆ. ಮೋದಿಜಿಯವರಿಗಿಂತ ಮುಂಚೆ ಕಾಲೇಜಲ್ಲಿ ಅಭ್ಯಾಸ ಮಾಡ್ತಕ್ಕಂಥ, ವ್ಯಾಸಂಗ ಮಾಡ್ತಕ್ಕಂಥ ದುರ್ಬಲ ವರ್ಗಗಳಿಗೆ ಪೂರ್ಣ ಪ್ರಮಾಣದಲ್ಲಿ ಸ್ಕಾಲರ್ಶಿಪ್ ಕೊಡ್ತಿತ್ತು, ಸೆಂಟ್ರಲ್ ಗೌರ್ಮೆಂಟೇ ಕೊಡ್ತಿತ್ತು. ಈಗ ಒಂದು ತಿಂಗಳಿಗೆ ಅವ್ರಿಗೂ ಹಾಸ್ಟೆಲ್ದಾಗಿದ್ದರೆ ಅವರು ವಿದ್ಯಾರ್ಜನೆ ಮಾಡಲಿಕ್ಕೆ ಸುಮಾರು ಒಂದು ಉದಾಹರಣೆ 1500 ಕೊಡ್ತಿದ್ರು. ಆದರೆ ಈಗ 60-40 ಮಾಡಿದ್ದಾರೆ. 60-40 ಮಾಡಿನೂ ಕೂಡ ಇವತ್ತು ಬಹಳಷ್ಟು ಏನಂತಂದ್ರೆ ಅವರಿಗೆ ನಿರಾಕರಣೆಯನ್ನು ಮಾಡಿದ್ದಾರೆ. ಮತ್ತು ಮೋದಿಜಿಯವರು ಹೇಳಿದ್ರು, 2014ರಲ್ಲಿ ಬಂದ ತಕ್ಷಣ ನಮ್ಮ ದೇಶದಲ್ಲಿ ಅತ್ಯಂತ ಉಲ್ಬಣವಾಗಿರ್ತಕ್ಕಂಥ ಸಮಸ್ಯೆ ಯಾವುದಾದ್ರೂ ಮೊದಲು ಇದ್ದುದಾದರೆ ನಿರುದ್ಯೋಗ. ವಿಶ್ವದಲ್ಲಿ ಅತ್ಯಂತ ಯುವಕರನ್ನು ಹೊಂದಿರತಕ್ಕಂಥ ದೇಶ ಇಂಡಿಯಾ ದೇಶ. ಆ ಎಲ್ಲ ವಿದ್ಯಾವಂತರಿಗೆ ನಾನು ಕೈಗೆ ಕೆಲಸಗಳನ್ನು ಕೊಡ್ತೀನಿ, ಒಂದು ವರ್ಷಕ್ಕೆ 1 ಕೋಟಿ ಏನು ಜಾಬ್ಗಳನ್ನು ಸೃಷ್ಟಿ ಮಾಡೋದ್ರ ಮುಖಾಂತರ ಅವ್ರ ಕೈಗಳಲ್ಲಿ ಕೆಲಸ ಕೊಡ್ತೀನಿ ಅಂತ ಹೇಳಿದರು 2014ರಲ್ಲಿ. ಅವರು ಅಧಿಕಾರಕ್ಕೆ ಬಂದು 10 ವರ್ಷ ಆಯಿತು. ಇದ್ದ ಪೋಸ್ಟ್ಗಳನ್ನು ಕೂಡ ಕಸ್ಕೊಳ್ತಾ ಇದ್ದಾರೆ. ಸಾರ್ವತ್ರಿಕವಾಗಿರ್ತಕ್ಕಂಥ ಎಲ್ಲ ಫ್ಯಾಕ್ಟ್ರೀಸ್ಗಳು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಸಾವಿರಾರು ಲಕ್ಷಾಂತರ ಜನ ಇವತ್ತು ಬೀದಿಗಳನ್ನು ಬಿದ್ದಿದ್ದಾರೆ. ಎಲ್ಲ ಖಾಸಗೀಕರಣ ಮಾಡ್ತಾ ಹೊರಟಿದ್ದಾರೆ. ಮತ್ತು ಮೀಸಲಾತಿಗೆ ಅವ್ರದ್ದು ಎನ್ಕರೇಜ್ಮೆಂಟ್ ಇಲ್ಲ. ಸಂವಿಧಾನದತ್ತವಾಗಿರ್ತಕ್ಕಂಥ ಮೀಸಲಾತಿ 16(4) ಪ್ರಕಾರ ಏನು ಮೀಸಲಾತಿ ಇತ್ತು, ಆ ಮೀಸಲಾತಿಗೆ ಅವರಿಗೆ ಅದಕ್ಕೆ ಸ್ಫೂರ್ತಿ ಇಲ್ಲ, ಪ್ರೋತ್ಸಾಹ ಇಲ್ಲ, ತುಂಬತಕ್ಕಂಥ ಅವಶ್ಯಕತೆ ಇಲ್ಲ. ಕ್ರಮೇಣ ಸಂವಿಧಾನದ ಆಶೆಗಳನ್ನು ಮೊಟಕುಗೊಳಿಸ್ತಕ್ಕಂಥ ತಂತ್ರಗಾರಿಕೆಯಲ್ಲಿ BJಪಿಯನ್ನು ತೊಡಗಿದೆ. ಡೀಸೆಲ್ ಪೆಟ್ರೋಲ್ ಬೆಲೆ ಇವತ್ತು ಗಗನಕ್ಕೇರಿದೆ. ಅವಾಗೆ ಮನಮೋಹನ್ ಸಿಂಗ್ ಇದ್ದಾಗ 35, 40, 45 ರೂಪಾಯಿ ಇತ್ತು. ಈಗ ಪೆಟ್ರೋಲು 100 ದಾಟಿದೆ, ಡೀಸೆಲು 100ಕ್ಕೆ ಬಂದು ನಿಂತಿದೆ. ಅಡುಗೆ ಅನಿಲು ಮನಮೋಹನ್ ಸಿಂಗ್ ಇದ್ದಾಗ 455 ಇತ್ತು, ಈಗ 1100ಕ್ಕೆ ಬಂದಿದೆ. ಬೇಟಿ ಬಚಾವೋ ಅನೇಕ ಮಹಿಳೆಯರು ಮತ್ತು ಯುವತಿ ಮೇಲೆ ಹತ್ರಾಸಲ್ಲಿ ಆಗಿರ್ತಕ್ಕಂಥ ಘಟನೆ ಆಗ್ಬೋದು, ಇನ್ನು ಬೇರೆ ಬೇರೆ ಘಟನೆ ಆಗ್ಬೋದು, ಯಾವುದಕ್ಕೂ ಕೂಡ ರಕ್ಷಣೆ ಇಲ್ಲ. ಇವತ್ತು ದಲಿತರ ಮೇಲೆ ದೌರ್ಜನ್ಯಗಳನ್ನು ಅವ್ಯಾಹತವಾಗಿ ನಡೀತಾ ಇದೆ. 6 ನಿಮಿಷಕ್ಕೆ ಒಂದು ಏನಂತದ ದೌರ್ಜನ್ಯ ಆಗ್ತಾಯಿದೆ. ಇಂಥ ಅನೇಕ ಒಂದು ಘಟನೆಗಳಲ್ಲಿ BJP ಸರ್ಕಾರ ಅದು ಏನಂತಂದರೆ ಬಡವರ ಪರವಾಗಿಲ್ಲ, ಸಂವಿಧಾನಕ್ಕೆ ಮತ್ತು ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡಲಾರದಂಥ ಪಕ್ಷ ಯಾವುದಾದಿದ್ದರೆ ಅದು BJP. ಅದರ ಹಿಂದೆ ಇರ್ತಕ್ಕಂಥ RSS ಅವರ ಏನು ಅಜೆಂಡಾ ಇದೆ, ಈ ದೇಶ 75 ವರ್ಷದ ಹಿಂದೆ ಸಂವಿಧಾನ ಜಾರಿ ಬರೋಕ್ಕಿಂತ ಮುಂಚೆ ಹಿಂದೂ ಚಾತುರ್ವರ್ಣ ಕುತಂತ್ರಕ್ಕೆ ಒಳಗಾಗಿ 4 ವರ್ಣಗಳಾಗಿವು. ಅಂದರೆ ಬ್ರಾಹ್ಮಣರು ಓದಬೇಕು, ಕ್ಷತ್ರಿಯರು ಯುದ್ಧ ಮಾಡಬೇಕು, ವೈಶ್ಯರು ವ್ಯಾಪಾರ ಮಾಡಬೇಕು, ಶೂದ್ರರು ಅವರು ಉಪಚಾರ ಮಾಡಬೇಕು. ಇನ್ನು ಚಾಂಡಾಲರು ಅಂತಕ್ಕಂಥವ್ರು ದುರ್ಬಲ ವರ್ಗದವರು. ಆ 4 ವರ್ಣಗಳಲ್ಲಿ ಸೇರ್ತಾನೆ ಇಲ್ಲ. ಅವರಿಗೆ ಸಂವಿಧಾನದ ಒಂದು ಫೋರ್ಸಿನ ಮೇಲೆ, ಸಂವಿಧಾನ ಜಾರಿಗೆ ಬಂದ ಮೇಲೆ ಅವ್ರಿಗೆ ಶಿಕ್ಷಣ ಕೊಡ್ಲಿಕ್ಕೆ ಶುರು ಮಾಡಿದೆ, ಜಾಬ್ಗಳಲ್ಲಿ ರಿಸರ್ವೇಷನ್ ಕೊಡ್ಲಿಕ್ಕೆ ಶುರು ಮಾಡಿದೆ. ಇದು ಮನುವಾದ ಮತ್ತು ಬ್ರಾಹ್ಮಣಶಾಹಿ ವ್ಯವಸ್ಥೆಯನ್ನು ಮತ್ತೆ ಪುನರುತ್ಥಾನ ಮಾಡಲಿಕ್ಕೆ, ಮತ್ತೆ ತರಲಿಕ್ಕೆ ಮಾಡ್ತಕ್ಕಂಥ ಇವು ಎಲ್ಲ ಆಲೋಚನೆಗಳನ್ನು ಇವತ್ತು BJPಯ ಆಡಳಿತದಲ್ಲಿ ಇವತ್ತು ಕಳೆದ 10 ವರ್ಷಗಳಲ್ಲಿ ನಡೀತಾ ಇದೆ. ಅವರು 9.50 9.5 ಲಕ್ಷ ಹುದ್ದೆಗಳು ಏನಂತಂದರೆ ಕೇಂದ್ರದಲ್ಲಿ ಖಾಲಿ ಇವೆ ಅಂಥೇಳಿ ಒಂದೇ ಒಂದು ಖಾಲಿ ಪೋಸ್ಟ್ಗಳನ್ನು ಪರಿಪೂರ್ಣವಾಗಿ ತುಂಬಿಲ್ಲ. ಲಕ್ಷಾಂತರ ಬ್ಯಾಕ್ಲಾಗ್ ಹುದ್ದೆಗಳಿವೆ, ಒಂದೇ ಒಂದು ಹುದ್ದೆಗಳನ್ನು ತುಂಬಲಿಕ್ಕೆ ಅವರಿಗೆ ಸಾಧ್ಯ ಆಗಿಲ್ಲ. ಇದು ಏನು ತೋರಿಸ್ಕೊಡ್ತೀವಿ? ಇವತ್ತು ರಾಜ್ಯಗಳಿಗೆ ತಾರತಮ್ಯ, ಡೈರೆಕ್ಟಿವ್ ಪ್ರಿನ್ಸಿಪಾಲ್ಗಳ ಪ್ರಕಾರ ಸಂವಿಧಾನದತ್ತವಾಗಿ ರಾಜ್ಯ ಸರ್ಕಾರಗಳು ಅಧಿಕಾರ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಈ ಟ್ಯಾಕ್ಸ್ಗಳು ನಮ್ಮಿಂದ ವಸೂಲು ಮಾಡಿರ್ತಕ್ಕಂಥದ್ದು ನಮ್ಮ ಪಾಲಿಗೆ ನಮ್ಗೆ ಬರ್ತಾಯಿಲ್ಲ. ಇವತ್ತು ಬರಗಾಲ ಬಂದಿದೆ, ಬೆಂಕಿ ಅಂತ ಬಿಸಿಲಿನಲ್ಲಿ ಇವತ್ತು ಕುಡಿಯೋಕೆ ನೀರು ಸಿಗ್ತಾಯಿಲ್ಲ, ಜಾನುವಾರುಗಳಿಗೆ ಇವತ್ತು ತೊಂದರೆ ಆಗಿದೆ. ಇವತ್ತು ಪರಿಪರಿಯಾಗಿ ರಾಜ್ಯ ಸರ್ಕಾರಗಳು ಬೇಡಿಕೆ ಆದರೆ ಇವತ್ತು ಬರಗಾಲಕ್ಕೆ ಕುಂಟು ನೆಪಗಳು ಹೇಳ್ತವೆ, ಕೋಡ್ ಆಫ್ ಕಂಡಕ್ಟ್ ಬಂತು ಅಂಥೇಳಿ ಕೋರ್ಟಿಗೆ ಹೋಗೋ ಪರಿಸ್ಥಿತಿ ಬಂತು. ಸುಪ್ರೀಂ ಕೋರ್ಟಿಗೆ ಕರ್ನಾಟಕಕ್ಕೆ ಉದಾಹರಣೆ, ಅವರು ಕೋರ್ಟಿಗೆ ಹೋಗೋ ಪರಿಸ್ಥಿತಿ ಬಂತು. ಇನ್ನು ಒಂದು ವಾರ ಒಳಗಾಗಿ ಕೊಡ್ತೀನಿ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದರೆ ಇದು ಎಲ್ಲನೂ ಕೂಡ ನಿಜವಾದಂಥ ದುಡಿಯೋ ಜನರಿಗೆ, ನಿಜವಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನಿಜವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಹಿತಿಗಳಿಗೆ, ನಿಜವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಕಲ್ಪಕ್ಕೆ ಮತ್ತು ಸಂವಿಧಾನ ಸಂಕಲ್ಪಕ್ಕೆ ವಿರುದ್ಧ ಆಗಿರ್ತಕ್ಕಂಥ BJP ಪಕ್ಷ. ಸಂವಿಧಾನದ ಬಗ್ಗೆ ಇವರಿಗೆ ಗೌರವವಿಲ್ಲ, ಪ್ರಜಾಪ್ರಭುತ್ವ ಬಗ್ಗೆ ಇವರಿಗೆ ಗೌರವವಿಲ್ಲ, ದುಡಿಯೋ ಜನರ ಬಗ್ಗೆ ಇವರಿಗೆ ಗೌರವವಿಲ್ಲ, ದೇಶೀಯ ಅಭಿವೃದ್ಧಿ ಬಗ್ಗೆ ಇವರಿಗೆ ಗೌರವವಿಲ್ಲ. ದೇಶದಲ್ಲಿ ನಡೀತಕ್ಕಂಥ ತಾರತಮ್ಯಗಳನ್ನು ಸಂವಿಧಾನದತ್ತವಾಗಿ ಅದನ್ನು ಕಡಿತಗೊಳಿಸಲಿಕ್ಕೆ, ಅದನ್ನು ಕಡಿಮೆ ಮಾಡಿಸಲಿಕ್ಕೆ, ನಿಗ್ರಹಿಸಲಿಕ್ಕೆ ಇವರಿಗೆ ಸಾಧ್ಯ ಮನಸ್ಸಿಲ್ಲ. ಇಂಥ ಒಂದು ಸರ್ವಾಧಿಕಾರಿ ಧೋರಣೆ ತಾಳಿರ್ತಕ್ಕಂಥ ಮತ್ತು ಒಂದು ಚುನಾವಣೆ ಒಂದು ದೇಶ ಅಂತ ಹೇಳೋದ್ರ ಮುಖಾಂತರ ಅದು ಕೇಂದ್ರ ಅಧ್ಯಕ್ಷೀಯ ಸರ್ಕಾರದ ಸರ್ವಾಧಿಕಾರಿ ಕಡೆ ಎಳ್ಕೊಂಡು ಹೋಗ್ತಕ್ಕಂಥದ್ದು. ಮಾಜಿ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಕೋವಿಂದ್ ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ರು ಸೆಪ್ಟೆಂಬರ್ ತಿಂಗಳಲ್ಲಿ. ಆ ಕಮಿಟಿ ರಿಪೋರ್ಟು ಸರ್ಕಾರಕ್ಕೆ ಈಗ ಸಲ್ಲಿಕೆ ಆಗಿದೆ. ಅದರದ್ದು ಉದ್ದೇಶ ಹುನ್ನಾರ ಏನಿದೆ ಅಂತಕ್ಕಂಥದ್ದು ಏನಂತಂದರೆ, ಅಧ್ಯಕ್ಷೀಯ ಸರ್ಕಾರ ಸರ್ವಾಧಿಕಾರಿ ಕಡೆ ಎಳ್ಕೊಂಡು ಹೋಗ್ತಕ್ಕಂಥದ್ದು, ಡೆಮಾಕ್ರಸಿಗೆ ತಿಲಾಂಜಲಿ ಇಡ್ತಕ್ಕಂಥದ್ದು. ಈ ಸಲ ಸಂವಿಧಾನವನ್ನು ಬದಲಾವಣೆಯನ್ನು ಮಾಡ್ತೀವಿ ಅಂತ ಹೇಳ್ತಾರೆ, ಅದಕ್ಕೆ ಕಡಿವಾಣ ಇಲ್ಲ. ಸಂವಿಧಾನ ಅನಂತಕುಮಾರ್ ಹೆಗಡೆಯವರು ಹೇಳಿದ್ರು, ಆಮೇಲೆ ಇನ್ನೊಬ್ರು ಈಗ MP election ನಿಂತಾರೆ ವೆಸ್ಟ್ ಬೆಂಗಾಲಲ್ಲೂ, ಅವ್ರು ಹೇಳಿದ್ರು. ಆನಂತರ ಯಾತನಾಳವರು, ಎಗ್ಗಿಲ್ಲದೆ ಯಾತನಾಳವರು ದಿನ ಮಾತಾಡ್ತಾರೆ ಅವರು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತೇಳಿ. ಸಂವಿಧಾನೇ ಒಂದು ಮಂಜೂರಾತಿ ಕೊಟ್ಟಿರ್ತಕ್ಕಂಥದ್ದು, ಜನರಿಗೆ ಬೇಕಾದರೆ ಸಂವಿಧಾನ ಅಮೆಂಡ್ಮೆಂಟ್ ಮಾಡ್ಬೋದು, ಕಾನೂನುಗಳು ಬದಲಾವಣೆ ಅಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಅವರ ಹಿಜೆಂಡ ಅಜೆಂಡಾ ಇರ್ತಕ್ಕಂಥದ್ದು. ಮೋದಿಯವರು ಏಪ್ರಿಲ್ 14ನೇ ತಾರೀಕಿಗೆ ಹೇಳಿದ್ರು, ನಾವು ಯಾವ ಸಂವಿಧಾನ ಕೂಡ ಬದಲಾವಣೆ ಮಾಡಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ಇದ್ದಿರಂದ್ರೂ ಹೇಳಿದ್ರು ಅದು ಸಂವಿಧಾನ ಬದಲಾವಣೆ ಆಗಲ್ಲ ಅಂತ ಹೇಳಿ. ಅದು ಚುನಾವಣೆಯ ದೃಷ್ಟಿಕೋನ ಇಟ್ಟುಕೊಂಡು ಒಂದು ತಂತ್ರಗಾರಿಕೆ ಹೇಳಿರ್ತಕ್ಕಂಥ ಪ್ರಧಾನಮಂತ್ರಿಗಳ ಹೇಳಿಕೆ ಅದು. ಅವ್ರು ಇರ್ತಕ್ಕಂಥದ್ದೇ ಸಂವಿಧಾನ ಬದಲಾವಣೆಗೆ ಬರೋಕ್ಕೆ ನಾವು ಬರ್ತಿರ್ತಕ್ಕಂಥದ್ದು. ವ್ಯಕ್ತಿಗಳು ಹೇಳಿದ್ದಾರೆ, ಒಂದು ಪಕ್ಷದಲ್ಲಿರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿಗೆ, ಒಬ್ಬ ರಾಷ್ಟ್ರದ ಅಧ್ಯಕ್ಷಗೆ ಸ್ಪಷ್ಟತೆ ಇಲ್ಲ. ಅವರಿಗೆಲ್ಲನೂ ಕೂಡ ನೀವು ನಮ್ಮಲ್ಲಿ ಅಜೆಂಡಾ ಇರಲಾರ್ದಂಥ, ನಮ್ಮಲ್ಲಿ ಕಾರ್ಯಕ್ರಮ ಇರಲಾರ್ದಂಥ ಯಾಕೆ ಹೇಳ್ತೀರಿ ಅಂತ. ಆದರೆ ಈಗ ಚುನಾವಣೆಗೆ ಬಂದಾಗ ಯಾಕೆ ಹೇಳಿದ್ರು? ಅನಂತಕುಮಾರ್ ಹೆಗಡೆಯವರು ಮೊದಲೇ ಹಿಡಿದು ಹೇಳ್ತಾ ಇದ್ದಾರೆ. ಅನಂತಕುಮಾರ್ ಹೆಗಡೆಯವರು ಈ ಪೀರಿಯಡ್ನಲ್ಲಿ ಅವರು ಪಾರ್ಲಿಮೆಂಟಿಗೆ ಹೋಗಲಿಲ್ಲ. ಇಂಥವ್ರು ಅನೇಕರು ಜಿಗಜಿಗಣಿನೂ ಕೂಡ ಹೋಗಲಿಲ್ಲ. ಇಂಥವು ಎಲ್ಲನೂ ಕೂಡ ಇವತ್ತು ಸ್ಪಿರಿಟ್ ಆಫ್ the constitutions, ಸಂವಿಧಾನದ ಆಶೆಗಳು ಏನಿತ್ತು, ದೇಶ ಪ್ರಬುದ್ಧತೆಯಿಂದ ಹೊಂದಬೇಕು, ಪ್ರಬುದ್ಧ ಭಾರತ ಆಗಬೇಕು, ಶಕ್ತಿಯುತ ಭಾರತ ಆಗಬೇಕು. ಈ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಆದಿವಾಸಿಗಳು, ಹಿಂದುಳಿದವರು, ದುರ್ಬಲ ವರ್ಗದವರು, ಅಲ್ಪಸಂಖ್ಯಾತರು, ಬಡವರು, ನಿರ್ಗತಿಕರು, ಅವರಿಗೆಲ್ಲರೂ ಕೂಡ ಒಂದು ನೆಲೆ ಸಿಗಬೇಕು, ಗೌರವ ಬದುಕು ಸಿಗಬೇಕು, ಅವರು ಮುಖ್ಯವಾಹಿನಿಯಲ್ಲಿ ಬರಬೇಕು. ಬರಬೇಕಂದರೆ ಸರ್ಕಾರದ ಕಾರ್ಯಕ್ರಮಗಳು, ಅವ್ರಿಗೆ ಸಾಮಾಜಿಕ ನ್ಯಾಯ ಸಿಗಬೇಕು, ಆರ್ಥಿಕ ಸದೃಢತೆ ಆಗಬೇಕು, ಶೈಕ್ಷಣಿಕವಾಗಿ ಅವರಿಗೆ ಅನುಕೂಲ ಆಗಿ ಓದಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಅಂದಾಗ ಮಾತ್ರ ಈ ದೇಶ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ದೇಶದ ಭೂಪಟ ಎಳೆದು ಬಿಟ್ಟರೆ ದೇಶ ಅಭಿವೃದ್ಧಿ ಅಲ್ಲ. ಅಥವಾ ದೇಶದಲ್ಲಿರ್ತಕ್ಕಂಥ ಅಣೆಕಟ್ಟುಗಳು, ದೇಶದಲ್ಲಿರ್ತಕ್ಕಂಥ ಪರ್ವತಗಳು, ದೇಶದಲ್ಲಿರ್ತಕ್ಕಂಥ ಕಾಡುಗಳು ಅಭಿವೃದ್ಧಿ ಅಲ್ಲ. ಅವೆಲ್ಲ ನಮ್ಮ ದೇಶದ ಸಂಪತ್ತುಗಳು.
ಅವೆಲ್ಲ ನಮ್ಗೆ ಅಭಿಮಾನ ಇರಬೇಕು. ಆದರೆ ಅಭಿವೃದ್ಧಿ ಅಂತಂದರೆ ಜನರ ಜೀವನ ಮಟ್ಟವನ್ನು ಎತ್ತರಕ್ಕೆ ಏರಿಸ್ತಕ್ಕಂಥದ್ದು, ಅವರ ಬಡತನ ರೇಖೆಯಿಂದ ಮೇಲ್ಗಡೆ ತರ್ತಕ್ಕಂಥದ್ದು. ಇದು ಸಂವಿಧಾನವನ್ನು ಹೇಳಿರ್ತಕ್ಕಂಥ ಸಂವಿಧಾನದ ನೇರ ಆ ವಿಚಾರಗಳನ್ನು ಅವರು ಒಂದು ಕೂಡ ಅವರು ಪಾಲಿಸಲಾರದೆ ಇಂಡೈರೆಕ್ಟಾಗಿ ಅವರು ಈ ಸಲ ಅಧಿಕಾರಕ್ಕೆ ಬಂದರೆ ಫಸ್ಟ್ ಮೀಸಲಾತಿಯನ್ನು ತೆಗೆದು ಹಾಕ್ತಕ್ಕಂಥದ್ದು BJPಯಲ್ಲಿ ಮಾಡ್ತದೆ. ಎರಡನೇದು 2/3 ಮೆಜಾರಿಟಿನೂ ಬಂದರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಅವ್ರ ಹೇಳಿಕೆ ಏನಂತಂದ್ರೆ ಇವರ ಗುಪ್ತ ಅಜೆಂಡಲ್ಲಿರ್ತಕ್ಕಂಥದ್ದು ಒಂದಿದೆ. ಹಾಗಾಗಿ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಒಂದು ನಿರ್ಧಾರಕ್ಕೆ ಬಂದಿರೋದು, ದೇಶದ ನಮ್ಮ ನಾಡಿನ ಮತದಾರರಲ್ಲಿ ನಮ್ಮರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಮತ್ತು ಕರಪತ್ರವನ್ನು ನಾವು ಬಿಡುಗಡೆ ಮಾಡೋದ್ರ ಮುಖಾಂತರ ವೈಫಲ್ಯತೆಗಳನ್ನು ಹೇಳಿದ್ದೀವಿ ಅಲ್ಲಿ. ಅದಕ್ಕೆ BJP ಅಂತ ಭ್ರಷ್ಟ ಮತ್ತು ಕೋಮುವಾದಿ ಪಕ್ಷವನ್ನು ಅಧಿಕಾರದಿಂದ ದೂರ ಇಡಬೇಕಾದ್ರೆ ಅದಕ್ಕೆ ಶಕ್ತಿಯುತವಾಗಿರ್ತಕ್ಕಂಥದ್ದು ರಾಷ್ಟ್ರ ಮಟ್ಟದಲ್ಲಿ ಮತ್ತು ನಮ್ಮ ರಾಜ್ಯ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ. ಅದಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಎಲ್ಲ 28 ಮತಕ್ಷೇತ್ರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ನಮ್ಮ ದಲಿತ ಸಂಘರ್ಷ ಸಮಿತಿ ನೀಡಿದೆ. ಅದರ ಜೊತೆಗೇ ಕೂಡ ನಮ್ಮ ಮತದಾರರಲ್ಲಿ, ನಮ್ಮ ನಾಡಿನ ಮತದಾರರಲ್ಲಿ ಕರಪತ್ರ ಹಂಚೋದ್ರ ಮುಖಾಂತರ ನಾವು ಅಲ್ಲಿ ಅಲ್ಲಿ ನಾವು ಮೀಟಿಂಗ್ ಮಾಡೋದ್ರ ಮುಖಾಂತರ ಮತದಾರರಲ್ಲಿ ಜಾಗೃತ ಮಾಡ್ತಾಯಿದ್ದೀವಿ. ಬಿಫೋರ್ that ವಿವೇಚನೆ ಮಾಡಿ ತಾವು ಮತದಾನ ನೀಡಿ, ಮತದಾನ ನಮ್ಗೆ ಹಿತಕರವಾಗಿ ದೇಶಕ್ಕೆ ಹಿತವಾಗಿರ್ತಕ್ಕಂಥದ್ದು, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಸ್ತಕ್ಕಂಥ ಪಕ್ಷ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ವ್ಯಾಲ್ಯೂಬಲ್ ಮತವನ್ನು ನೀಡಬೇಕು ಅಂತ ಮತದಾರರಲ್ಲಿ ನಮ್ರವಾಗಿ ಮನವಿನಂತಿ ಮಾಡ್ಕೊಳ್ತಾ ಇದ್ದೀವಿ. In the interest constitution, in the interest of democracy, in the interest of ಏನಪ್ಪ ಅಂತ ಸೆಕ್ಯುಲರಿಸಮ್, ಜಾತ್ಯತೀತ. ಅವ್ರಿಗಿರ್ತಕ್ಕಂಥದ್ದೇ ಜಾತ್ಯತೀತ ಮತ್ತು ಪ್ರಜಾಪ್ರಭುತ್ವ, ಸಮಾಜವಾದ. ಜಾತ್ಯತೀತ ಮತ್ತು ಸಮಾಜವಾದನೇ ತೆಗೆದು ಹಾಕ್ಬೇಕಂತಕ್ಕಂಥದ್ದು. ಸಂವಿಧಾನದಲ್ಲಿ ಇರ್ತಕ್ಕಂಥ ಪ್ರಿಯಾಂಬಲನೇ ಅವರು ಬದಲಾವಣೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥವ್ರು. ಹಾಗಾಗಿ ಈಗ ಆ ಒಂದು ಪರಿಸ್ಥಿತಿ ನಮ್ಮ ದೇಶದ ಜನರು ಅವಕಾಶ ಮಾಡಿಕೊಡಲ್ಲ ಅಂತಕ್ಕಂಥ ವಿಶ್ವಾಸ ನಮ್ಮ ದಲಿತ ಸಂಘರ್ಷ ಸಮಿತಿಗಿದೆ. ನಿಜವಾದಂಥ ಈ ಕಾಣ್ತಕ್ಕಂಥ ಡೆವಲಪ್ಮೆಂಟ್ಸ್ಗಳು ಅನೇಕ ಅಣೆಕಟ್ಟುಗಳಿದ್ದಾವೆ, ಟೆಕ್ನಾಲಜಿಯಲ್ಲಿ ಮುಂದುವರೆದಿದ್ದೀವಿ, ಅನೇಕ ವಿಮಾನಗಳು ಇವತ್ತು ಟೆಕ್ನಾಲಜಿಯಲ್ಲಿ ಮುಂದುವರೆದಿದೆ, ಶಿಕ್ಷಣ ಇಷ್ಟು ಮುಂದುವರೆದಿದೆ. ಇದು ಎಲ್ಲನೂ ಕೂಡ ಈ ಆಳ್ಕೆ ಮಾಡಿ ಬಂದಿರತಕ್ಕಂಥದ್ದು ಕಾಂಗ್ರೆಸ್ನಿಂದ ಮಾಡಿರ್ತಕ್ಕಂಥದ್ದು. ಇದಕ್ಕಿದ್ದಂಗೆ 10 ವರ್ಷದಲ್ಲಿ ಎಲ್ಲ ಅಣೆಕಟ್ಟು ಕಟ್ಬಿಟ್ರೆ ಇವರು, ಇದಕ್ಕಿಂದರೆ ಟೆಕ್ನಾಲಜಿ ಮುಂದುವರಿಸ್ತಾರ? ಇದಕ್ಕಿದ್ದಂದರೆ ಒಬ್ಬ ಮಗು ಹುಟ್ಟಿದ್ರೆ ಒಮ್ಮೆ 18 ವರ್ಷ ಹಾಕಿತ್ತ ಬಿಫೋರ್ ದಟ್ಟೇ ಮರುದಿನನೇ ದೊಡ್ಡವಾಗ್ತಾನ.
ಆದರೆ ಕಣ್ಣಿಗೆ ಕಾಣಲಾರ್ದೆ ಕುರುಡಾಗಿ ವರ್ತನೆ ಮಾಡ್ತಕ್ಕಂಥ BJPಯ ಪಕ್ಷದ ನಿಲುವದಲ್ಲ, ಅದು ನಿಜವಾದ ಅನ್ಸೈಂಟಿಫಿಕ್ವಾಗಿರ್ತಕ್ಕಂಥದ್ದು. ಅದು ಮಾಡಿರ್ತಕ್ಕಂಥದ್ದು ಒಪ್ಕೊಂಡು ಮಾಡಲಾರ್ದೆ ಕ್ರಿಟಿಸೈಸ್ ಮಾಡಲಿ, that is the democracy. ಮಾಡಲಾರ್ದೆಲ್ಲ ಏನು ಮಾಡಿಲ್ಲ ಅಂತ ಕುರುಡು ಹೇಳ್ತಕ್ಕಂಥದ್ದು ಒಬ್ಬ ನಾಗರಿಕಾಗಿ, ಒಬ್ಬ ಜವಾಬ್ದಾರಿತವಾಗಿ, ದಲಿತ ಸಂಘರ್ಷ ಸಮಿತಿ ಜವಾಬ್ದಾರಿತವಾಗಿ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಒಬ್ಬ ನಾಗರಿಕಾಗಿ, ಒಬ್ಬ ಕಾಂಗ್ರೆಸ್ ಪಕ್ಷದ ಏಜೆಂಟು ಅಥವಾ ಕಾಂಗ್ರೆಸ್ ಪಕ್ಷದ ಮೆಂಬರ್ಸಾಗಿ ಹೇಳ್ತಾ ಇಲ್ಲ. In the interest of democracy, in the interest of constitutions ಹೇಳ್ತಾ ಇದ್ದೀವಿ ನಾವು. ಸಂವಿಧಾನ ಉಳಿದ್ರೆ ನಾವೆಲ್ಲರೂ ಉಳಿತೀವಿ. ಇಲ್ಲದೆ ಹೋದರೆ ನಾಳೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಲಾರ್ದೆ ಹೋದರೆ ನಮಗೇನು ಬೇಕು ಏನು ಬ್ಯಾಡ ಅಂತಕ್ಕಂಥ ತಂತ್ರಗಾರಿಕೆ ಮಾಡಿದ್ರೆ, ಈಗ ಬರ್ತಾಯಿದೆ ಅದು CAA NRC, ಅದು ಎಲೆಕ್ಷನ್ ಟೈಮ್ನಲ್ಲಿ ಬೇಡ, ಅದು ಮಾಡ್ತಾರದು, ನಾವು ಮಾಡ್ತಾಯಿದ್ದೇವೆ, ಬರ್ತೀವಿ ಅವಾಗ. ಹಾಗಾಗಿ ಈ ನಿಟ್ಟಿನಲ್ಲಿ ನಮ್ಮ ಒಂದು ನಮ್ರ ಮನವಿ ಏನಂತಂದರೆ, ಜಾಗೃತ ಮತದಾರರಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಗೌರವಿಸ್ತಕ್ಕಂಥ ಮತ್ತು ಜನಪರ ಕಾರ್ಯಕ್ರಮ ಹಾಕ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಎಲ್ಲ ಮತದಾರರು ಮತದಾನ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ. ಮತ್ತು ಕರ್ನಾಟಕದಲ್ಲಿ ಅತ್ಯಂತ ಯಾರು ಬಡವರಿಂದ ಹಸಿವಿನಿಂದ ಸಾಯಬಾರ್ದು, ಬದುಕಬಾರ್ದು ಅನ್ನೋಕ್ಕೋಸ್ಕರವಾಗಿ 5 ಗ್ಯಾರಂಟಿಗಳನ್ನು ತಂದಿರತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಅತ್ಯಂತ ಅತಿ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳು. ಅತಿ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳಿಂದ ಅವರ ಧೋರಣೆ, ಅವರ ಉದ್ದೇಶ ಇರ್ತಕ್ಕಂಥದ್ದು ಪ್ರತಿ ಕುಟುಂಬ ಕೂಡ ಆರ್ಥಿಕ ಸದೃಢತೆ ಹೊಂದಬೇಕು. 2000 ದುಡ್ಡು ಕೊಡ್ತಾ ಇರ್ತಕ್ಕಂಥದ್ದು, ಆಮೇಲೆ ಇದು ಇನ್ನೊಂದು ಮತ್ತು ಅವರಿಗೆ ಅಕ್ಕಿ ಕೊಡ್ತಕ್ಕಂಥದ್ದು, ಯುವಕರಿಗೆ ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದು, ಮತ್ತು ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಅವರಿಗೆ ಪ್ರಯಾಣ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು, ಇದು ಎಲ್ಲವೂ ಕೂಡ ಜನಪರವಾಗಿರ್ತಕ್ಕಂಥ ಉಪಯುಕ್ತವಾಗಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವೆಲ್ಲರೂ ಒಂದು ಗ್ರೇಟ್ ಅಭಿಮಾನದಿಂದ ಸೆಲ್ಯೂಟನ್ನು ನಾವು ಹೊಡಿತೀವಿ. ಇಂಥ ಕಾರ್ಯಕ್ರಮಗಳು ಯಾವ ಪಕ್ಷಗಳು ಜನಪರವಾಗಿರ್ತಕ್ಕಂಥದ್ದು ಒಬ್ಬ ಜನರಾಗಿ ನಾವು ಸ್ವೀಕಾರ ಮಾಡ್ಬೋದು. ಆದರೆ 10 ವರ್ಷದಲ್ಲಿ BJP ಸರ್ಕಾರ ಇಂಥ ಯಾವ ಕೆಲಸಗಳನ್ನು ಮಾಡಲಿಲ್ಲ. ಮತ್ತು ಅತ್ಯಂತ ಸುಳ್ಳು ಹೇಳ್ತಾ ಬಂದರು. BJP ಕೇಂದ್ರದಲ್ಲಿದ್ದಿರ್ತಕ್ಕಂಥ BJP ಸರ್ಕಾರ ಮಹಾ ಸುಳ್ಳು ಹೇಳ್ತಕ್ಕಂಥ ಪಕ್ಷ ಯಾವುದಾದ್ರೂ ಇದ್ದರೆ ಅದು BJP ಪಕ್ಷ. ಅಷ್ಟು ಸುಳ್ಳು. ನಾವು 15 ಲಕ್ಷ ಹಾಕ್ತಂದೀವಿ, ಹಾಕಲಿಲ್ಲ. ನಾವು ಡೀಸೆಲ್ ಪೆಟ್ರೋಲನ್ನು ಕಡಿಮೆ ಮಾಡ್ತೀವಂದ್ರಿ, ಮಾಡಲಿಲ್ಲ. ಅನಿಲ್ ಅಡಿಗೆಲೆ ಅಂತಂದ್ರೆ ನಾವು ತಬದಿಗೆ ತೊಗೊಂಬರ್ತೀವಿ ಅಂದ್ರೆ ತರಲಿಲ್ಲ. ನಾವು ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂದ್ರಿ, ಮಾಡಲಿಲ್ಲ. ಏನು ಮಾಡ್ತಾಯಿದ್ರಿ ಮತ್ತು? ಜನರಿಗೆ ಬೇಕಾಗಲಾರ್ದು ಮಾಡ್ತಾಯಿದ್ದೀರಿ. ಪರದೇಶಕ್ಕೆ ಹೋಗಲಿಕ್ಕೆ ಪ್ರಧಾನಮಂತ್ರಿಗಳಿಗೆ ಟೈಮ್ ಸಾಲೋದಿಲ್ಲ. ಹಾಗಾಗಿ ನಮ್ಮ ದೇಶದಲ್ಲಿ ಕೂಡ ಒಬ್ಬ ಪ್ರಧಾನಮಂತ್ರಿಯವರು ಪತ್ರಿಕೆಗಳನ್ನು ಉದ್ದೇಶಿಸಿ ಮಾತಾಡಲಾರ್ದೆ ಇದ್ದಿರ್ತಕ್ಕಂಥ ಅಪರೂಪದ ಪ್ರಧಾನಮಂತ್ರಿ ಅಂತಂದರೆ ಮಾನ್ಯ ಶ್ರೀ ಮೋದಿಜಿಯವರು.
ಹಾಗಾಗಿ ಅವರಿಗೆ ಈ ಒಂದು ಹಿನ್ನೆಲೆ ಇರೋದ್ರಿಂದ ದಯವಿಟ್ಟು ನಾನು ತಮ್ಮ ಮೀಡಿಯಾ ಮುಖಾಂತರ ಮತದಾರರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಈ ಒಂದು ಕರ್ನಾಟಕದಲ್ಲಿ ನಾವು ದಲಿತ ಸಂಘರ್ಷ ಸಮಿತಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ಮತದಾರರ ಜಾಗೃತನ ಮಾಡ್ತಾಯಿದ್ದೀವಿ. ಎಲ್ಲ ಮತದಾರರು ಒಂದು ಡೆಮೊಕ್ರೆಟಿಕ್ಕಾಗಿ ನಡ್ಕೊಳ್ತಕ್ಕಂಥ ಬಡವ್ರ ಪರವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು. ಅದು ವಿಶೇಷವಾಗಿ ಇಲ್ಲಿ ಬೀದರ್ ಜಿಲ್ಲೆಯಲ್ಲೂ ಕೂಡ ಸಾಗರ್ ಖಂಡ್ರೆ ಅವರಿಗೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲಿದೆ ನಮ್ಮ ದಲಿತ ಸಂಘರ್ಷ ಸಮಿತಿದು. ಎಲ್ಲ ಮತದಾರರು ಕೂಡ ಅವರಿಗೆ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕು ಅಂತ ಆ ಮತದಾರರಲ್ಲಿ ನಾನು ಮನವಿಯನ್ನು ಮಾಡ್ಕೊತೀನಿ. ಕಾಮನ್ನಾಗಿ ಮತದಾರರು ಎಲ್ಲಿದ್ದಾರೆ ಎಲ್ಲ ಮತದಾರರಿಗೆ ಜಾಗೃತಿ ಮಾಡ್ತಕ್ಕಂಥ ಕಾರ್ಯಕ್ರಮ ಫಸ್ಟ್ ಪ್ರಿಯಾರಿಟಿ ಕೊಟ್ಟಿದ್ದೀವಿ. ಮತದಾರರಿಗೆ ಜಾಗೃತಿ ಮಾಡ್ತಾಯಿದ್ದೀವಿ.
ಅಭ್ಯರ್ಥಿಗಳ ಜೊತೆ ನೇರವಾಗಿ
ಇಲ್ಲ, ನೇರವಾಗಿ ನಮ್ಮ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ. ನಮ್ಮ ಕಾರ್ಯಕ್ರಮ
ಅಲ್ಲ, ಸಾಗರ್ ಈಶ್ವರ್ ಖಂಡ್ರೆ ಕಾಂಗ್ರೆಸ್ ಅಭ್ಯರ್ಥಿ ಬೆಂಬಲ ಇದೆ ಅಂತಂದ್ರಲ್ಲ, ಅದಕ್ಕೆ ಅವ್ರ ಪರವಾಗಿ ಪ್ರಚಾರ ಹೋಗ್ತೀರಂತ, ಅವ್ರ ಪರವಾಗಿ ಪ್ರಚಾರ ಹೋಗ್ತಾರೆ ಅಂತ ಅವರ ಅರ್ಥ.
ಬೆಂಬಲಿದೆ ಮತ್ತು ಜನ ನಮ್ಮ ಕಾರ್ಯಕರ್ತ.
ಆ ಪ್ರಶ್ನೆ ಇದೆ.
ಪಕ್ಷದ ಪರವಾಗಿ ಬೆಂಬಲ, ಪಕ್ಷದ ಪರವಾಗಿ ಪ್ರಚಾರ ಮಾಡ್ತಿರೋ ಅಥವಾ ಹೆಂಗೆ?
ಸಾಗರ್ ಈಶ್ವರ್ ಖಂಡ್ರೆ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ.
ಬಟ್ ನಾವು ಅವರು ಕೂಡ ಕ್ಯಾಂಪೇನ್ ಕಂಪಲ್ಸರಿ ಮಾಡ್ತಕ್ಕಂಥದ್ದು ನಮಗಾಗಲ್ಲ. ನಾವು ಮಾಡ್ತಕ್ಕಂಥದ್ದು ಜನರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು. ನಮ್ಮ ಕಾರ್ಯಕರ್ತರು ನಮ್ಮನ್ನು ವಿಚಾರ ನಂಬತಕ್ಕಂಥವ್ರು.
ನಾ ಯಾಕೆ ಹೇಳ್ತೀನಿ ಅಂತಂದ್ರೆ, ನಿಮ್ಮ ಸಂಘಟನೆಯಲ್ಲೂ ಕೂಡ ಬಹಳಷ್ಟು ಪಕ್ಷದ ಜೊತೆ.
ನಾವು ಕ್ಯಾಂಪೇನ್ ಮಾಡ್ತೀವಿ, ಕ್ಯಾಂಪೇನ್ ಮಾಡ್ತಾಯಿದ್ದೀವಿ. ಈಗ ನಾವು ಇಲ್ಲಿ ನಿಮ್ಮ ಮುಗಿದ ತಕ್ಷಣ ನಮ್ಮ ಕಾರ್ಯಕರ್ತರ ಮೀಟಿಂಗ್ ಇದೆ. ಇಂಥ ಕ್ಯಾಂಪೇನ್ಗಳ ಮುಖಾಂತರ ಹೆಚ್ಚು ವಿಶ್ವಾಸ ಇಟ್ಟಿದ್ದೇವೆ ನಾವು, ಅದು ಮಾಡ್ತೀವಿ.
ಸರ್, ಅಭ್ಯರ್ಥಿ ಜೊತೆ ಗುರುತಿಸ್ಕೊಂಡು ಮಾಡ್ತಿರೋ ಅಥವಾ ನೀವು?
ಇಲ್ಲ, ನಾವು BJP ಸೋಲಿಸ್ಬೇಕು, ಕಾಂಗ್ರೆಸ್ ಪಕ್ಷ ಮತ ಮಾಡಿ ಅಂಥೇಳಿ ಹೇಳ್ತಕ್ಕಂಥದ್ದು.
नहीं सर, आप बोलते साहब जेडीएस में है, अब बीजेपी के साथ फ्रेंड तो अभी आगे आप।
99ರಲ್ಲಿ ಬಂಡೆಪ್ಪ ಕಾಶೆಂಪುರ ಅವರು ಕಾಂಗ್ರೆಸ್ ಪಕ್ಷಕ್ಕಿದ್ದರು. ಆವಾಗ ದಲಿತ ಸಂಘರ್ಷ ಸಮಿತಿ ಅವಾಗ ಸೆಕ್ಯುಲರ್ ಪಕ್ಷಕ್ಕೆ ಮಾಡ್ಬೇಕಂದಾಗ ಮಾಡಿದೆವು. 94ರಾಗ ಅವರು ಇಂಡಿಪೆಂಡೆಂಟ್ ನಿಂತರು. ಅವಾಗ ಕೂಡ ನಾವು ಲೋಕಲಾಗಿ ಯಾರ್ಯಾರು ಕಮ್ಯುನಲ್ ಫೋರ್ಸಿಗೆ ಹಿಮ್ಮಟ್ಟಿಸ್ತಾರೆ, BJP ಸೋಲಿಸ್ತಾರೆ, ಅವ್ರ ಪರವಾಗಿ ಕೆಲಸ ಮಾಡ್ಬೇಕಂತ ನಮ್ಮ ರಾಜ್ಯ ಸಮಿತಿ ನಿರ್ಣಯ ಆಯಿತು. ಆವಾಗ ನಾವು ಬೀದರ್ನಲ್ಲಿ ಬಂಡೆಪ್ಪ ಕಾಶೆಂಪುರ ಬೆಂಬಲ ಮಾಡಿದೆವು. ಆದ ನಂತರ ಅವರು ಜನತಾ ಪಕ್ಷಕ್ಕೆ ಹೋದರು, ಜನತಾ ದಳ ಪಕ್ಷಕ್ಕೆ ಹೋದರು. ನಾವು ಅವ್ರ ಸಂಗ ಗುರ್ತಿಸ್ಕೊಂಡಿದ್ದೆವು, ಫ್ರೆಂಡ್ಲಿ ಗುರುತಿಸ್ಕೊಂಡಿದ್ದೆವು ಅಂತಂದು ಅವ್ರ ಸಂಗ ಹೆಚ್ಚಿಗೆ ನಾವು ಸಲಿಗೆ ಇತ್ತು ನಮ್ಮ ಸಂಗಡ. ನಾ ಎಂದೂ ಕೂಡ ಪಕ್ಷದ ಮೆಂಬರ್ಶಿಪ್ ಇಲ್ಲ, ನಾ ಪಕ್ಷದ ಯಾವುದೂ ಹುದ್ದೆ ಮೇಲಿಲ್ಲ ಮೊದಲಿನದು. ನಾ ಮಿಸ್ಸೆಸರು 2 ಸರ್ತಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅವರು ಮಿಸ್ಸೆಸರು ಮೆಂಬರ್ದ್ರಾಗ, ಆದ್ರೆ ನಾ ಎಂದೂ ಕೂಡ ಆ ಪಕ್ಷದ ಸದಸ್ಯನೂ ಇಲ್ಲ.
ಓಕೆ.
ಹಿರೇಮಠವರ ಅಮಾನುಷಿಕರವಾಗಿರ್ತಕ್ಕಂಥ ಕೊಲೆ ನಡೆದಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತದೆ. ಮತ್ತು ನಿರ್ದಾಕ್ಷಿಣ್ಯವಾಗಿ ಯಾವ ಕೊಲೆಗಡಕರಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆಗೆ ಗುರಿ ಮಾಡಬೇಕು ಅಂಥೇಳಿ ನಾವು ಆಗ್ರಹಿಸ್ತೀವಿ. ಇದರ ಜೊತೆಗೇ ಈ ಕೊಲೆ ಹಿಂದಿರ್ತಕ್ಕಂಥ ಒಂದು ಷಡ್ಯಂತ್ರ ಇದೆ ಅಂತ ನಮ್ಮದು ಭಾವನೆ, ಅದು ಪತ್ತೆ ಹಚ್ಚಬೇಕು. ಈಗ COD ಕೊಟ್ಟಿದ್ದಾರೆ ಸರ್ಕಾರ, ನಾವು ಸ್ವಾಗತ ಮಾಡ್ತೀವಿ. ಆದರೆ ಇದರ ಸುತ್ತಮುತ್ತ ಚುನಾವಣೆ ಸಂದರ್ಭದಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು, ಸ್ವಾರ್ಥಕ್ಕಾಗಿ ಮಾಡ್ತಕ್ಕಂಥದ್ದು ತುಂಬ ಅನ್ಯಾಯ. ಒಂದು ಸಾವ ಎದುರಿಟ್ಕೊಂಡು ಒಬ್ಬ ಯುವತಿ ಬರ್ಬರವಾದಂಥ ಕೊಲೆಯಾಗಿರ್ತಕ್ಕಂಥದ್ದು ಆರೋಗ್ಯಪೂರ್ವಕವಾಗಿ ಖಂಡಿಸೋದು, ಆಮೇಲೆ ಆ ಒಂದು ಕೊಲೆಗಡಕಿಗೆ ಕಠಿಣ ಶಿಕ್ಷೆ ಗುರಿಪಡಿಸ್ತಕ್ಕಂಥ ಒಂದು ಶುದ್ಧವಾದ ಮನಸ್ಸಿನಿಂದ ಹೋರಾಟ ಮಾಡಿದ್ರೆ ನಿಜವಾದಂಥ ಒಂದು ಶ್ರೇಯಸ್ಸು ತರ್ತಕ್ಕಂಥದ್ದು. ಇಲ್ಲದೆ ಹೋದರೆ ಅದು ರಾಜಕಾರಣಗೊಳಿಸ್ಬಾರ್ದು, ಕಾಂಗ್ರೆಸ್ನವರು ಗೊಳಿಸ್ಬಾರ್ದು, BJPಯವರು ಗೊಳಿಸ್ಬಾರ್ದು, ಯಾರೂ ಕೂಡ ಗೊಳಿಸ್ಬಾರ್ದು. ಅದರ ರಾಜಕೀಯ ಅಂತಕ್ಕಂಥದ್ದು ಬೆರೆಸಬಾರ್ದು ಅಂತಕ್ಕಂಥದ್ದು ನಮ್ಮ ಸ್ಪಷ್ಟ ನಿಲುವು. ಹಾಗಾಗಿ ಇಂಥ ಘೋರ ಘಟನೆ ನಡಿಬಾರ್ದು. ನಮಗೆ ಗ್ರೌಂಡ್ನಲ್ಲಿ 9 ಬಾರಿ ಇರಿದು ಕೊಲೆ ಆಯಿತು ಅಂತಕ್ಕಂಥದ್ದು, ಬುರ್ಕ ಹಾಕೊಂಡು ಬಂದು ಹುಡ್ಕೊಂಥದ್ದು, ಹೂವು ಪೂವ ಎಲ್ಲ ಇವೆಲ್ಲರೂ ಕೂಡ ತನಿಖೆಗೆ ಒಳಪಡಿಸ್ಬೇಕು. ಒಬ್ರಿಗೆ ಸರಿ ಅನಿಸ್ತದೆ, ಒಬ್ರಿಗೆ ಸರಿ ಅನಿಸೋದಿಲ್ಲ. ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು, ಇಂಥವು ಮುಂದೆ ನಡೀಲೇಬಾರ್ದು. ಇದಕ್ಕೆ ಲವ್ ಅಂತಕ್ಕಂಥದ್ದು ಯಾವ ಜಾತಿ, ಯಾವ ಧರ್ಮ, ಯಾವ ಏರಿಯಾ ಅಂತಕ್ಕಂಥದ್ದು ನೋಡೋದಿಲ್ಲ. ಲವ್ ಮಾಡಿರ್ಬೋದು ಅವರು, ಆದರೆ ಲವ್ಗೆ ಅದಕ್ಕೆ ಏನೋ ಇನ್ನೊಂದು ಪೋಣಿಸ್ಬಾರ್ದು. ಏನಂತಂದರೆ ಜಿಹಾದಿ ಅನ್ನೋದು, ಇನ್ನೊಂದು ಅನ್ನೋದು, ಮತ್ತೊಂದು ಅನ್ನೋದು. ನಾವೇನಂತಂದರೆ ಇದು ನಾವು ಸುಮಾರು 40 ವರ್ಷ ನಡೆದ ಇಂಥವು ಯಾವ್ದ್ಯಾವ್ದಕ್ಕೆ ಬಳಸ್ಕೊಳ್ತಾರೆ ಅಂತಕ್ಕಂಥದ್ದು ನಾವು ಏನಂತಂದರೆ ಕರ್ನಾಟಕದಾಗ ನೋಡಿದ್ದೀವಿ. ಅದಕ್ಕೆ ನೇಹ ಘಟನೆಯೂ ಕೂಡ ಆ ರೀತಿ ಆಗಬಾರ್ದು ಅಂತಕ್ಕಂಥದ್ದು ನಾ ಎಲ್ಲ ಒಂದು ಪಕ್ಷದವರಲ್ಲಿ ನನ್ನ ಮನವಿ.